ಮತ್ತು ಮುಖಂಡರನ್ನು ವಂದಿಸಲೇಬೇಕಾಗತ್ತೆ. ಯಾಕಂದರೆ ಅವರು ಆ ಕಲ್ಯಾಣ ಕರ್ನಾಟಕ ಭಾಗದ ಬಗ್ಗೆ ವಿಶೇಷ ಕಾಳಜಿ ಇತ್ತು, ಆಸಕ್ತಿ ಇತ್ತು, ಹಿತಾಸಕ್ತಿಗೆ ಪೂರಕವಾದಂಥ ನಡೆ ಇತ್ತು. ಅದೇ ಕಾರಣದಿಂದ ಇವತ್ತು ಸರ್ಕಾರ ಅವರು ನಮ್ಮ ಒಂದು ಏನು ಉತ್ತರ ಕರ್ನಾಟಕ ಭಾಗದ ಕೋರಿಕೆ ಇತ್ತಲ್ಲ, ಅದಕ್ಕೆ ಪೂರ್ವಕ ಮನ್ನಣೆ ಇತ್ತು. ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳಿಗೆ ಈ ನಾವು ಕೇಳುವಂಥ ಪ್ರಾದೇಶಿಕ ಸಚಿವಾಲಯವನ್ನು, ಪ್ರಾದೇಶಿಕ ಮಟ್ಟದ ಸಚಿವಾಲಯವನ್ನು, ಅಂದರೆ ಇವತ್ತು ಕರ್ನಾಟಕ ಸರ್ಕಾರದ ಏನು ಉನ್ನತ ಮಟ್ಟದ ಕಾರ್ಯಾಂಗ ಐತಿ, ಅದರ ಸಚಿವಾಲಯವನ್ನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೀಮಿತವಾದಂಥ 7 ಜಿಲ್ಲೆಗಳಿಗೆ ಪೂರಕವಾಗಿ ಆಡಳಿತ ಮಾಡುವಂಥ ದೃಷ್ಟಿಯಿಂದ ಅದನ್ನು ಮಂಜೂರಾತಿ ಕೊಟ್ಟರು. ಬಹುಶಃ ಇನ್ನು ಬಾರ ಒಂದು 10-15 ದಿವಸದೊಳಗೆ ಆ ಕಾರ್ಯದರ್ಶಿ ಮಟ್ಟದ ಕಾರ್ಯಾಲಯಗಳು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗುಲ್ಬರ್ಗಾದಲ್ಲಿ ಪ್ರಾರಂಭ ಆಗ್ಬೋದು. ಆದರೆ ಇಲ್ಲಿ ಯಾಕೆ ತಾರತಮ್ಯ ನೀತಿ? ಬಹುಶಃ ಮೂಲ ಹೋರಾಟ ಇದ್ದದ್ದು ನಮ್ಮ ಕಿತ್ತೂರು ಕರ್ನಾಟಕ ಭಾಗದಿಂದ. ಅವರು ಧ್ವನಿ ಹಾಕಿದ್ರು, ನಾವು ಧ್ವನಿ ಹಾಕಿದ್ದೀವಿ. ಕಲ್ಯಾಣ ಕರ್ನಾಟಕ ಭಾಗದವರು ಸಹಿತ ಪ್ರತ್ಯೇಕ ಕೂಗನ್ನ ಎಬ್ಬಿಸಿದ್ರು, ಪ್ರತ್ಯೇಕ ಧ್ವಜ ಹಾರಿಸಿದ್ರು. ಬಹುಶಃ ಅದು ಸರ್ಕಾರದ ಮೇಲೆ ದೊಡ್ಡ ಪರಿಣಾಮ ಬೀರ್ತು. ಆ ಭಾಗಕ್ಕೆ ಸೀಮಿತವಾಗಿ ಮಾತ್ರ ಈ ಪ್ರಾದೇಶಿಕ ಕಾರ್ಯದರ್ಶಿ ಮಟ್ಟದ ಕಾರ್ಯಾಲಯಗಳನ್ನ ಮಂಜೂರಾತಿ ಕೊಟ್ಟರು. ಅದು ನಮ್ಮದು ಕೂಗೈತಿ, ನಮ್ಮದು ಹೋರಾಟ ಐತಿ. ಅದೇ ಕಾರಣದಿಂದ ಅದು ಬೆಳಗಾವಿ ಸುವರ್ಣಸೌಧ ನೀವೇ ಕಟ್ಟಿದಿರಿ, ನೂರಾರು ಕೋಟಿ ಖರ್ಚು ಮಾಡಿದಿರಿ, ವರ್ಷದಾಗ ಒಂದು 10 ದಿವಸದ ಕಾಟಾಚಾರ ಅಧಿವೇಶನ ಮಾಡಾಕ್ತೀರಿ. ಆದ್ರೆ ನಮ್ಮ ಹೋರಿಕೆ, ನಮ್ಮ ಕೋರಿಕೆ, ಬೇಡಿಕೆ ಅವ್ರಿಗೆ ಕಾಟಾಚಾರದ ಅಧಿವೇಶನ ಅಲ್ಲ. ಮತ್ತೇನು ಬೆಳಗಾವಿ ಸುವರ್ಣಸೌಧ ಐತಿ, ಇಡೀ ಉತ್ತರ ಕರ್ನಾಟಕ ಭಾಗದ ಆಡಳಿತಾತ್ಮಕಕ್ಕೆ ಸ್ಪಂದನೆ ಕೊಡುವಂತ ಒಂದು ಅಧಿಕಾರದ ಶಕ್ತಿ ಕೇಂದ್ರ ಆಗ್ಬೇಕು ಅನ್ನುವಂಥ ಹೋರಾಟ ಇತ್ತು. ಬಹುಶಃ ಅದು ಅಧಿಕಾರ ಶಕ್ತಿ ಕೇಂದ್ರ ಅದು ಬಹಳ ದೂರದ ಮಾತು. ಅವು ಸುವರ್ಣಸೌಧ ಕಟ್ಟಡವನ್ನು ಸಹಿತ ಸಂರಕ್ಷಣೆ ಮಾಡಿದಂಥ ಸ್ಥಿತಿಯೊಳಗೆ ಇವತ್ತು ನಮ್ಮ ಸರ್ಕಾರ ಬಂದ್ಬಿಟ್ಟೈತಿ. ನೀವು ಅನೇಕ ಮಾಧ್ಯಮದ ವರದಿ ಮುಖಾಂತರ ನೋಡಿದಿರಿ, ಅನೇಕ ಸಲ ಇಲ್ಲಿ ಲೈಟ್ ಬಿಲ್ಲು ತುಂಬಿಲ್ಲ ಅಂತ ಹೇಳಿದ್ರು, ಅಲ್ಲಿ ಸಿಬ್ಬಂದಿನೇ ಇಲ್ಲ ಅಂತ ಹೇಳಿದ್ರು. ಕಾಟಾಚಾರಕ್ಕೆ ಯಾವುದೋ ಒಂದೆರಡು ಇಲಾಖೆ ಹಾಕಿರ್ಬೋದು, ಒಂದೆರಡು ಆಫೀಸ್ ನಡೆಸ್ತಿರ್ಬೋದು, ಆದ್ರೆ ಅದು ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯ ಅಲ್ಲ, ಕೇವಲ ಅಲ್ಲಿ ಏನೋ ಮಾಡಕ್ಕೆ ಅನ್ನೋದು ತೋರಿಸುವಂಥ ಕಾರ್ಯ ಐತಿ. ಅದಕ್ಕೆ ಇವತ್ತು ಮತ್ತೆ ನಾವು ಹೊಸ ಧ್ವನಿಯೊಂದಿಗೆ ಬಂದಿದ್ದೀವಿ. ನಾವೆಲ್ಲ ಗಡಾದವರು, ನಾವು ಅವ್ರ ಸಂಘಟನೆಯವರು, ನಮ್ಮ ಸಂಘಟನೆಯವರು, ಅನೇಕ ಸಂಘಟನೆಯವರು ಎಲ್ಲರೂ ಕೊಡುಗೆಸಿಂದ ಇವತ್ತು ಕಿತ್ತೂರು ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಪೂರಕವಾಗಿ, ಯಾಕಂದ್ರೆ ಆಲ್ರೆಡಿ ನೀವು ಕಲ್ಯಾಣ ಕರ್ನಾಟಕಕ್ಕೆ ಅದನ್ನು ಮಂಜೂರಾತಿ ಕೊಟ್ಟಿದ್ದೀರಿ. ಕಿತ್ತೂರು ಕರ್ನಾಟಕ ಭಾಗಕ್ಕೆ ಸೀಮಿತವಾಗಿರುವಂಥ 7 ಜಿಲ್ಲೆಗಳು, ಇದು ಬೆಳಗಾವಿ ಇರ್ಬೋದು, ಕಾರವಾರ ಇರ್ಬೋದು, ಧಾರವಾಡ ಇರ್ಬೋದು, ಗದಗ ಇರ್ಬೋದು, ಹಾವೇರಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ವಿಜಯಪುರ ಇರ್ಬೋದು, ವಿಜಯಪುರ, ಈ 7 ಜಿಲ್ಲೆಗಳಿಗೆ ಸೀಮಿತವಾಗಿ ಪ್ರತ್ಯೇಕ ಸಚಿವಾಲಯದ ಅವಶ್ಯಕತೆ ಭಾಳ ಐತಿ. ಯಾಕಂದ್ರೆ ಬಹುಶಃ ನಮ್ಮ ಭಾಗಕ್ಕೆ ಸೀಮಿತವಾಗಿ 55 ಜನ ಶಾಸಕರಿದ್ದಾರೆ, 55 ವಿಧಾನಸಭಾ ಕ್ಷೇತ್ರದಾವ. ಅಂದ್ರೆ ರಾಜ್ಯದೊಳಗೆ ಅತ್ಯಂತ ದೊಡ್ಡ ವಿಭಾಗ ಇದು. ಬೆಂಗಳೂರು ಹೊರತುಪಡಿಸಿದ್ರೆ ದೊಡ್ಡ ವಿಭಾಗ ನಮ್ದು. ಅಂತ ಸಂದರ್ಭದೊಳಗೆ ನೀವು ಪ್ರತ್ಯೇಕ ಸಚಿವಾಲಯವನ್ನ ಇದು ಬೆಳಗಾವಿ ಸುವರ್ಣಸೌಧದಲ್ಲಿ ಮಾಡಬೇಕು. ಈ 7 ಜಿಲ್ಲೆಗಳಿಗೆ ಪೂರಕವಾದಂಥ ಉನ್ನತ ಮಟ್ಟದ ಆಡಳಿತದ ಪ್ರಕ್ರಿಯೆಗಳು ಈ ಬೆಳಗಾವಿಯ ಸುವರ್ಣಸೌಧದಿಂದ ನಡಿಬೇಕು ಅನ್ನುವಂಥ ಹೋರಾಟ ನಮ್ದಾಗೈತಿ. ಬಹುಶಃ ಕಳೆದ ನಾವು ಈಗಾಗಲೇ ಪ್ರಾದೇಶಿಕ ಆಯುಕ್ತರನ್ನು ಭೇಟಿಯಾಗಿ ಅವರ ಮುಖಾಂತರನೂ ಸಹಿತ ಈ ಮನವಿಯನ್ನು ಸಲ್ಲಿಸಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಸನ್ಮಾನ್ಯ ಶ್ರೀ DK Shivakumar ಅವರಿಗೆ ಆಯುಕ್ತರ ಮುಖಾಂತರನ ನಮ್ಮ ಮನವಿಯನ್ನು ಈಗಾಗಲೇ ಕಳಿಸಿದ್ದೀವಿ. ಆದರೆ ಇಷ್ಟಕ್ಕೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಮ್ಮ ಹೋರಾಟ ಎಲ್ಲಿ ಮಟ್ಟ ಇರ್ತೈತೆ ಅಂದ್ರೆ ಎಲ್ಲಿ ಮಟ್ಟ ನೀವು ಕಿತ್ತೂರು ಕರ್ನಾಟಕ ಭಾಗಕ್ಕೆ ಕಾರ್ಯದರ್ಶಿ ಮಟ್ಟದ ಕಾರ್ಯಾಲಯಗಳು ಅಂದರೆ ಪ್ರತ್ಯೇಕ ಸಚಿವಾಲಯ ಮಾಡೋದಿಲ್ಲ, ಬೆಳಗಾವಿಯನ್ನು ಎರಡನೇ ರಾಜಧಾನಿಯನ್ನು ಮಾಡೋದಿಲ್ಲ, ಅಲ್ಲಿ ಮಟ್ಟ ನಮ್ಮ ಹೋರಾಟ ಇದ್ದದ್ದನ್ನು. ಒಂದು ವೇಳೆ ಉದಾಸೀನ ಮನೋಭಾವನೆ ಅಂತಂದ್ರೆ ಮುಂದೆ ನಾವು ಪ್ರತ್ಯೇಕ ರಾಜ್ಯ ಕೇಳುವಂಥ ಮಟ್ಟಕ್ಕೂ ಸಹಿತ ಹೋಗ್ತೀವಿ ಅಂತ ದೃಢ ಸಂಕಲ್ಪದ ಹೋರಾಟ ಮಾಡ್ತೀವಿ ಅಂತ ನಿರ್ಣಯವನ್ನು ಸಹಿತ ನಾವು ಮಾಡಿದ್ದೀವಿ. ಅದಕ್ಕೆ ಈಗ ಒಂದು ಹಂತದ ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಕಳಿಸಿದ್ದೀವಿ. ಇವತ್ತು ಎರಡನೇ ಹಂತ, ಯಾಕಂದ್ರೆ ನಾವು ಸಾರ್ವಜನಿಕರ ಪರವಾಗಿ ನಮ್ಮ ಧ್ವನಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಆದರೆ ಇಷ್ಟರಿಂದ ನಮ್ಮ ಕೆಲಸ ಆಗಂಗಿಲ್ಲ. ಯಾಕಂದ್ರೆ ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಚುನಾಯಿತ ಪ್ರತಿನಿಧಿಗಳು ಅಂದ್ರೆ ಶಾಸಕಾಂಗದ ಪ್ರಮುಖ ಅಂಗ. ಅವರನ್ನ ಇವತ್ತು ಕಾನೂನು ಮಾಡುವಂಥ ವಿಧಾನಸಭೆಯ ಪ್ರತಿನಿಧಿಗಳು, ಸರ್ಕಾರದ ಏನೇ ಯೋಜನೆಗಳಿದ್ರು ಸಹಿತ ವಿಧಾನಸಭೆಯ ಎಲ್ಲ ಸದಸ್ಯರ ಒಕ್ಕೂರಿನ ಅನುಮತಿಯಿಂದವರೆಗೆ ಇವತ್ತು ಜಾರಿಗೆ ಬರ್ತಾವು. ಅವೆಲ್ಲ ಸಚಿವ ಸಂಪುಟದ ನಿರ್ಣಯ ಆಗಬೇಕು. ಸಚಿವ ಸಂಪುಟದ ನಿರ್ಣಯ ಆಗ್ಬೇಕಂತಂದ್ರೆ ಈ ಭಾಗದ ಶಾಸಕರ ಧ್ವನಿ ಬಹಳ ಗಟ್ಟಿ ಆಗ್ಬೇಕಾಗತ್ತಿ. ಅವರು ನಮ್ಮ ಪರವಾಗಿ ಧ್ವನಿ ಆಗ್ಬೇಕಾಗೈತಿ, ನಮ್ಮ ಪರವಾಗಿ ನಮ್ಮ ಹಕ್ಕೊತ್ತಾಯವನ್ನ ಸರ್ಕಾರದ ಮೇಲೆ ಮಾಡ್ಬೇಕಾಗೈತಿ. ಸಂದರ್ಭ ಬಂದ್ರೆ ವಿಧಾನಸಭೆಯಲ್ಲಿ ಸಹಿತ ಹೋರಾಟಕ್ಕೆ ಅವ್ರು ಅಣಿ ಆಗ್ಬೇಕಾಗೈತಿ. ಅದಕ್ಕೆ ನಾವು ಯಾರ ಬಗ್ಗೆನೂ ಬೇರೆ ರೀತಿಯ ಭಾಷೆಯನ್ನು ಉಪಯೋಗ ಮಾಡಂಗಿಲ್ಲ ಅಥವಾ ಅವ್ರಿಗೆ ಗೌರವ ಕೊಡ್ತೀವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಅತ್ಯಂತ ಸೌಜನ್ಯ ರೀತಿಯಿಂದ ಅತ್ಯಂತ ವಿನಯಪೂರ್ವಕವಾಗಿ ಮನವಿ ಮಾಡ್ಕೋತಾ ಇದ್ದೀವಿ ತಮ್ಮ ಮುಖಾಂತರ. ಇವತ್ತು ನಮ್ದೇನು ಕೋರಿಕೆ ಐತಿ, ಕಿತ್ತೂರು ಕರ್ನಾಟಕ ಭಾಗದ ಜನರ ಮನದಾಳದ ಮಾತೈತಿ, ಅದಕ್ಕೆ ಪೂರಕವಾಗಿ ನಿಮ್ಮ ಸ್ಪಂದನೆ ಆಗ್ಬೇಕಾಗತಿ. ನೀವು ಅದಕ್ಕೆ ಕೂಡ ಪೂರಕವಾಗಿ ನಿಮ್ಮ ಧ್ವನಿಯನ್ನು ಎತ್ತಬೇಕಾಗತಿ. ಧ್ವನಿ ನಮ್ಮ ಸಾರ್ವಜನಿಕರ ಮುಂದಲ್ಲ, ಸರ್ಕಾರದ ಮುಂದೆ, ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಮುಂದೆ ಮತ್ತು ಸಂದರ್ಭ ಬಂತಂದ್ರೆ ಅಧಿವೇಶನದೊಳಗೆ ಗಟ್ಟಿ ಧ್ವನಿಯ ಒಕ್ಕೊರ್ಲೆ ಹೋರಾಟ ಆಗ್ಬೇಕು. ಉತ್ತರ ಕರ್ನಾಟಕದ ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಭಾಗದ 55 ಶಾಸಕರು, 9 ಜನ ವಿಧಾನ ಪರಿಷತ್ತಿನ ಸದಸ್ಯರು, ಅವರೆಲ್ಲರೂ ಸಹಿತ ವಿಧಾನಸೌಧ ಮತ್ತು ವಿಧಾನ ಪರಿಷತ್ತಿನಲ್ಲಿ ಗಟ್ಟಿ ಧ್ವನಿಯ ಈ ಮಾತನ್ನು ಹೇಳಿದ್ರೆ ಬಹುಶಃ ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಆಗುವುದು ಬಹಳ ದೂರದ ಮಾತಿಲ್ಲ, ಕಷ್ಟಕರ ಕೆಲಸ ಏನಲ್ಲ. ಅದ್ರ ಜೊತೆಗೆ ಬೆಳಗಾವಿನ ಎರಡನೇ ರಾಜಧಾನಿ ಮಾಡಬೇಕು ಅನ್ನೋದು ಹೋರಾಟ ಐತಿ. ಅದಕ್ಕೆ ಈಗ ತಮ್ಮ ಮುಖಾಂತರ ನಾವು ಇವತ್ತಿಂದ ಪತ್ರ ಅಭಿಯಾನ ಪ್ರಾರಂಭ ಮಾಡಿದೀವಿ. ಇವತ್ತು ಕಿತ್ತೂರು ಕರ್ನಾಟಕ ಭಾಗದ ಎಲ್ಲ 55 ಶಾಸಕರುಗಳಿಗೆ, ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರುಗಳಿಗೆ ಮತ್ತು ಕಿತ್ತೂರು ಕರ್ನಾಟಕ ಭಾಗದ ಲೋಕಸಭಾ ಸದಸ್ಯರುಗಳಿಗೆ ಮತ್ತು ರಾಜ್ಯಸಭಾ ಸದಸ್ಯರುಗಳಿಗೆ, ಅದರ ಜೊತೆಗೇ ನಮ್ಮ ಎಲ್ಲ ಸಚಿವರುಗಳಿಗೆ, ಈ ಭಾಗದ ಎಲ್ಲ ಸಚಿವರುಗಳಿಗೆ ನಾವು ಇವತ್ತು ಪತ್ರದ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೀವಿ. ಇವತ್ತು ಇಲ್ಲೇ ಅದಾವ ಪತ್ರಗಳು, ಎಲ್ಲ ಪತ್ರಗಳನ್ನ ನಿಮ್ಗೆ ತೋರಿಸಿದ್ರೆ ನಾವು ಇವತ್ತು ಹಾಕಾಕ್ತಿದ್ದೀವಿ. ಸರ್ ನೋಡಿ, ಬೆಳಗಾವಿ ಜಿಲ್ಲಾ ವಿಭಜನೆ ಎಂದೂ ಆಗಬೇಕಾಗಿದೆ. ಬಹುಶಃ ಆಗಬೇಕಾಗಿತ್ತು ಅಷ್ಟೇ ಅಲ್ಲ, ಈಗಾಗಲೇ ಸನ್ಮಾನ್ಯ ಶ್ರೀ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿಗಳು ಏನು ಆಗಿದ್ದ ಸಂದರ್ಭದೊಳಗೆ ಬೆಳಗಾವಿ, ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ರಚನೆ ಆಗಿತ್ತು. ಪ್ರತ್ಯೇಕ ಜಿಲ್ಲೆಗಳು ಮಾಡಿಬಿಟ್ಟಿದ್ರು, ಅಧಿಕೃತ ಆದೇಶ ಹೊರಡಿಸಿದ್ರು. ಆದ್ರೆ ನಮ್ಮ ಜನಪ್ರತಿನಿಧಿಗಳಲ್ಲಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಐತಿ. ಬಹುಶಃ ಯಾವುದೇ ಒಂದು ದೊಡ್ಡ ಜಿಲ್ಲೆ ವಿಭಜನೆ ಮಾಡಿದಾಗ ಸಹಜವಾಗಿ ಭಿನ್ನಾಭಿಪ್ರಾಯ ಬರೋದು ಸಹಜನ. ಮತ್ತು ಎಲ್ಲರಿಗೂ ಸಹಿತ ನಮ್ಮ ನಮ್ಮ ಊರು, ನಮ್ಮ ಭಾಗ ಜಿಲ್ಲೆ ಆಗಲಿ ಅನ್ನುವಂಥ ಮನಸ್ಥಿತಿ ಇದ್ದೇ ಇರ್ತೈತಿ. ಬಹುಶಃ ಇವತ್ತು ಜಿಲ್ಲೆ ಹೊಡೆಯುವಂಥ ಸಂದರ್ಭ ಅಂದ್ರೆ ಎಷ್ಟು ತಾಲೂಕುದಾವ ಎಲ್ಲರೂ ಸಹಿತ ಹಕ್ಕೊತ್ತಾಯ ಮಾಡ್ಬೋದು. ಅದು ಅವ್ರ ಹಕ್ಕು ಮತ್ತು ಅವ್ರ ಮನವಿ. ಆದ್ರೆ ಸರ್ಕಾರದೊಳಗೆ ಉನ್ನತ ಮಟ್ಟದ ಆದಂಥ ಆಯೋಗಗಳ ವರದಿ ಅದಾವು. ಅದ್ರ ಜೊತೆಗೆ ಆಡಳಿತಾತ್ಮಕ ವ್ಯವಸ್ಥೆ ಐತಿ. ಎಲ್ಲಿ ಜಿಲ್ಲಾ ಮಾಡಬೇಕು, ಎಲ್ಲಿ ಜಿಲ್ಲಾ ಮಾಡಿ ಇದು ವಿಕೇಂದ್ರೀಕರಣ ಆಕೈತಿ, ಆಡಳಿತಾತ್ಮಕವಾಗಿ ಸುಲಭವಾಗಿ ನಡಿತೈತಿ, ಸರ್ಕಾರದ ಆಡಳಿತ ಯಂತ್ರ ಕಟ್ಟ ಕಡೆ ಮನುಷ್ಯನಿಗೆ ಹೋಗಿ ಸರಳವಾಗಿ ಮುಟ್ತೈತಿ. ಇದನ್ನೆಲ್ಲ ಪರಿಶೀಲನೆ ವಿಸ್ತೃತವಾದ ವರದಿನ ಅವ್ರ ಕಡೆ ಐತಿ, ಮನಸ್ಥಿತಿ ಐತಿ. ಅಂದಾಗ ಇಲ್ಲಿ ಕೊರತೆ ಏನೈತೆ ಅಂದ್ರೆ ನಮ್ಮ ಜನಪ್ರತಿನಿಧಿಗಳ ಮತ್ತು ಸರ್ಕಾರದ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ. ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಇದ್ದಾಗನೇ ಇದಾಗತೈತಿ. ಗಟ್ಟಿ ನೋಡಿ, ಗಟ್ಟಿ ಧ್ವನಿಯ ನಿರ್ಣಯ ಮಾಡಿದಾಗ ಒಂದೆರಡು ಪ್ರತಿಭಟನೆಗಳಾಗ್ಬೋದು, ಎಲ್ಲ ಸಹಜ ಅದು. ಅದನ್ನು ಸ್ವೀಕಾರ ಮಾಡಬೇಕಾಗಿತ್ತು ಸರ್ಕಾರದವರು. ಆದ್ರೆ ಇಲ್ಲಿ ಗಟ್ಟಿ ಮನಸ್ಸು ಮಾಡಿದ್ರೆ ಎಂದ ಜಿಲ್ಲಾ ಆಕೈತಿ. ಬಹುಶಃ ಏನಾದರೂ ದುರಾಸೆಯ ಒಳಗಿನ ಭಾವನೆಗಳಿದ್ದು ಅಂದ್ರೆ ಅದು ಸಂಕುಚಿತ ಮನೋಭಾವದಿಂದಾಗ್ಲಿ ಅಥವಾ ಮತ್ತಾದ್ರು ರಾಜಕೀಯ ಒತ್ತಾಸೆ ಇದ್ರೆ ಅವಾಗ ಇದು ಕಠಿಣ ಆಕೈತಿ. ಅದನ್ನೆಲ್ಲವನ್ನೂ ಬಿಟ್ಟು ಇವತ್ತು ರಾಜಕೀಯ ಹಿತಾಸಕ್ತಿ ಪ್ರದರ್ಶನ ಸರ್ಕಾರ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳು ಆ ದೃಷ್ಟಿಯೊಳಗೆ ಮಾಡಬೇಕು.
ಯಾವಾಗ ಈಡೇರ್ಬೋದು ಸಚಿವಾಲಯಕ್ಕೆ ಎಷ್ಟು?
ಸಹಿತ ಪೂರಕವಾದಂಥ ಒಂದು ಪ್ಲಾಟ್ಫಾರ್ಮ್ ಮೇಲೆ ಎಲ್ಲಿ ಆದ್ರೂ ನಮ್ಮ ಹಕ್ಕೊತ್ತಾಯ ಮಾಡಬೇಕು, ಅಲ್ಲಿ ಮಾಡಬೇಕು. ಎಲ್ಲಿ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಮುಂದೆ, ಮಾನ್ಯ ವಿಧಾನಸಭೆ ಅಧಿವೇಶನದೊಳಗೆ ತಮ್ಮ ಧ್ವನಿಯನ್ನು, ಗಟ್ಟಿ ಧ್ವನಿಯನ್ನು ಇಡಬೇಕಾಕೈತಿ, ಒತ್ತಾಯ ಮಾಡಬೇಕಾಕೈತಿ. ಬಹುಶಃ ಇವತ್ತೇನು ಕಲ್ಯಾಣ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳು ಸಾಧನೆ ಮಾಡಿದ್ರಲ್ಲ, ಅದೇ ಸಾಧನೆಯನ್ನ ನಮ್ಮ ಜನಪ್ರತಿನಿಧಿಗಳು ಸಹಿತ ಕಿತ್ತೂರು ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಸಚಿವಾಲಯ ಮಂಜೂರಾತಿ ಮಾಡಿಸಿಕೊಡುವ ಮುಖಾಂತರ ಮತ್ತು ಬೆಳಗಾವಿಯನ್ನು ಎರಡನೇ ರಾಜಧಾನಿಯನ್ನಾಗಿ ಘೋಷಿಸುವಂತೆ ಮಾಡುವ ಮುಖಾಂತರ ನಮ್ಮ ಕೋರಿಕೆಗಳಿಗೆ ಸ್ಪಂದಿಸ್ತಾರೋ, ಉತ್ತರ ಕರ್ನಾಟಕ ಭಾಗದ, ಕಲ್ಯಾಣ ಕರ್ನಾಟಕ ಭಾಗದ ಜನರ ಆಶೋತ್ತರಗಳಿಗೆ ಪೂರಕವಾಗಿ ಅವರ ನಡೆ ಇರ್ತೈತಿ ಅನ್ನುವಂಥ ಮಾತನ್ನ ಮತ್ತೊಮ್ಮೆ ಸೌಜನ್ಯ ರೀತಿಯಿಂದ ಬಹಳ ವಿನಂತಿಯಿಂದ ಅವರಲ್ಲಿ ಕಳಕಳಿ ಮನವಿ ಮಾಡಿಕೊಂಡು ತಮ್ಮ ಮುಖಾಂತರ ಈ ಪತ್ರ ಪ್ರದರ್ಶನ ಮಾಡಿ.